ಹಲೋ ಹಾಯ್ ಫ್ರೆಂಡ್ಸ್, ಇಂದು ಹೊಸ ಜೀವನ ಚಲನಚಿತ್ರ ಗೀತೆ. ಆಯಿ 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 ಮೇಲೆ ನೋಡೋ ಕಂದ ಚಂದ ಮಾಮ ನಕ್ಕಾನೆ, ಕಣ್ಣು ಮುಚ್ಚೋ ಕಂದ ನಿದ್ದೆ ಗುಮ್ಮ ಬರ್ತಾನೆ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೂ ಮುದ್ದಿಸೋರಿಲ್ಲ, ಸತ್ತರೂ ಹೊದ್ದಿಸೋರಿಲ್ಲ. ಎಂಜಲೆ ಮೃಷ್ಟಾನ್ನವಾಯ್ತು, ಬೈಗುಳೆ ಮೈಗೂಡಿ ಹೋಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೂ ಮುದ್ದಿಸೋರಿಲ್ಲ, ಸತ್ತರೂ ಹೊದ್ದಿಸೋರಿಲ್ಲ. ಬೀದಿಗೂ ಒಂದು ನಾಯಿ ಕಾವಲಂತೆ, ನಾಯಿಗೂ ಒಂದು ರೊಟ್ಟಿ ಮೀಸಲಂತೆ, ನಾಯಿಗಿಂತ ಹೀನವಾದೆನಾ. ಮಾಳಿಗೆಗೆ ಒಂದು ಬೆಕ್ಕು ಕಾವಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪವಂತೆ, ಬೆಕ್ಕಿಗಿಂತ ಕೆಟ್ಟ ಶಕುನನ. ತಿಂದೋರು ಎಲೆಯ ಬೀಸಾಡೋ ಹಾಗೆ ಹೆತ್ತೋರು ನನ್ನ ಎಸೆದಾಯ್ತು, ಸತ್ತೋರು ಎಲೆಯ ಕಾಗೆಗೆ ಇರಿಸಿ ಹೆತ್ತೋರ ಕೂಗಿ ಕರೆದಾಯ್ತು. ಉತ್ತರ ಇಲ್ಲ ಪ್ರಶ್ನೆಯೇ ಎಲ್ಲ ಕೇಳು ದೇವನೇ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೂ ಮುದ್ದಿಸೋರಿಲ್ಲ, ಸತ್ತರೂ ಹೊದ್ದಿಸೋರಿಲ್ಲ. ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ, ನನ್ನ ನಿಟ್ಟರಲ್ಲ ತಿಪ್ಪೆ ತೊಟ್ಟಿಲಲ್ಲಿ, ನಾನು ಯಾವ ಪಾಪ ಮಾಡಿದೆ?
ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ರೆಯಲ್ಲಿ ತಾಯಿ ಹಾಲು ಎಲ್ಲಿ, ಲಾಲಿ ಹಾಡು ಎಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಹಚಾರ ಬರೆಯೋ ಓ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಉತ್ತರ ಇಲ್ಲ ಪ್ರಶ್ನೆಯೇ ಎಲ್ಲ ಕೇಳು ದೇವನೇ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೂ ಮುದ್ದಿಸೋರಿಲ್ಲ, ಸತ್ತರೂ ಹೊದ್ದಿಸೋರಿಲ್ಲ. ಈ ಒಂದು ಹಾಡು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.